Hello hi welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಿದ್ದೀನಿ. ಶುಕ್ರವಾರದ ವ್ಲಾಗ್ ಆಗಿರುತ್ತೆ. ಸೊ ಶುಕ್ರವಾರ ಸಂಜೆಯಿಂದ ನಾನು ವ್ಲಾಗನ್ನು ಶುರು ಮಾಡ್ತಿದ್ದೀನಿ. ಸಂಜೆ ನಾಲ್ಕು ನಾಲ್ಕೂವರೆ ಆಗಿದೆ. ಸೊ ಆಯುಷ್ ಸ್ಕೂಲಿಂದ ಬಂದಮೇಲೆ ವ್ಲಾಗನ್ನು ಶುರು ಮಾಡ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಇವತ್ತು ಶುಕ್ರವಾರ ಅಲ್ವಾ, ಸೊ ಒಂದೆರಡು ವಾರ ಆಯ್ತೇನೋ ನಾನು ಮನೇಲಿ ಪೂಜೆ ಮಾಡಿ. ನಾನು ಪೂಜೆ ಮಾಡ್ತಿರ್ಲಿಲ್ಲ, ಬಟ್ ನಮ್ಮ ಯಜಮಾನ್ರು ಮತ್ತು ಆಯುಷ್ ಇಬ್ಬರು ಕೂಡ ದೀಪ ಹಚ್ಚುತ್ತಿದ್ರು. ಮನೇಲಿ ಹೆಣ್ಮಕ್ಳು ಪೂಜೆ ಮಾಡೋದಕ್ಕೂ ಗಂಡು ಮಕ್ಳು ಪೂಜೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇದೆ ಅಲ್ವಾ. ಸೊ ಹೆಣ್ಮಕ್ಳಾದರೆ ಪೂಜೆ ಮಾಡೋದ್ರಿಂದ ಎಷ್ಟೆಲ್ಲ ತಯಾರಿ ಮಾಡ್ಕೊಳ್ತೀವಿ, ಮನೆ ಕ್ಲೀನಿಂಗು, ದೇವ್ರ ಮನೆ ಕ್ಲೀನಿಂಗು, ಮತ್ತು ದೇವ್ರ ಪಾತ್ರೆ ತೊಳೆಯೋದು, ಆಚೆ ಎಲ್ಲ ತೊಳೆಯೋದು, ಹಾಗೆ ರಂಗೋಲಿ ಹಾಕೋದು, ಈ ರೀತಿ ಕ್ಲೀನ್ ಮಾಡಿಕೊಂಡು ಎಷ್ಟೆಲ್ಲ ತಯಾರಿ ಮಾಡ್ಕೊಂಡು ನಂತರ ಪೂಜೆ ಮಾಡ್ಕೊಳ್ತೀವಿ. ಬಟ್ ಗಂಡು ಮಕ್ಳು ಏನಪ್ಪ ಅಂದರೆ ಜಸ್ಟ್ ಹೂವು ಎಲ್ಲ ಒಣಗೋಗಿದ್ರೆ ಹೂವನ್ನೆಲ್ಲ ತೆಗೆದು ಮತ್ತೆ ಫ್ರೆಶ್ ಆಗಿರುವಂಥ ಹೂವನ್ನ ಇಟ್ಟು ದೀಪ ಹಚ್ಚಿ ಊದ್ಬತ್ತಿ ಹಚ್ಚುತ್ತಾರೆ. ಸೊ ಅದಕ್ಕೆ ಹೇಳಿದ್ದು ಗಂಡು ಮಕ್ಳು ಪೂಜೆ ಮಾಡೋದಕ್ಕೂ ಮತ್ತು ಹೆಣ್ಮಕ್ಳು ಪೂಜೆ ಮಾಡೋದಕ್ಕೂ ತುಂಬಾ ವ್ಯತ್ಯಾಸ ಇರುತ್ತೆ. ಅಂದಾಗೆ ನಾನು ಹೇಳದ್ನಲ್ವಾ, ಎರಡು ವಾರ ಆಯಿತು ನಾನು ಪೂಜೆ ಮಾಡಿ ಅಂತ ಹೇಳಿ. ಸೊ ಹಾಗಾಗಿ ನಿನ್ನೆ ಮೊನ್ನೆ ಎಲ್ಲ ಅಂದ್ಕೊಂಡೆ ಶುಕ್ರವಾರ ಸ್ವಲ್ಪ ಬೆಳಗ್ಗೆ ಬೇಗ ಎದ್ದು ಒಂದು ಐದೂವರೆ ಆರು ಗಂಟೆಗೆಲ್ಲ ಪೂಜೆ ಮಾಡಿಬಿಡ್ಬೇಕು ಅಂತ. ಬಟ್ ಎಚ್ಚರನೇ ಆಗಲಿಲ್ಲ ಗೊತ್ತಾ. ಸೊ ಯಾವಾಗಲೂ ಎದ್ದರೆ ಸ್ವಲ್ಪ ಬೇಗ ಎಚ್ಚರ ಆಗುತ್ತೆ, ಬಟ್ ನಾರ್ಮಲಿ ನಾವು ಎದ್ದೇಳೋದೇ ಆರು ಆರೂವರೆಗಲ್ವಾ. ಸೊ ಹಾಗಾಗಿ ಒಂದು ಐದು ಗಂಟೆಗೆಲ್ಲ ಎಚ್ಚರ ಆಗಲಿಲ್ಲ ನನಗೆ. ನಂಗೆ ನಾರ್ಮಲಾಗಿ ಆರೂವರೆಗೆ ಎಚ್ಚರ ಆಯಿತು. ಮತ್ತು ಆವಾಗ ಎದ್ದು ಸ್ನಾನ ಮಾಡ್ಕೊಂಬಂದು ರಂಗೋಲಿ ಹಾಕಿ ಪೂಜೆ ಮಾಡಿ ಮತ್ತು ಟಿಫನ್ ಯಾವಾಗ ಮಾಡೋದು. ಸೊ ಮತ್ತು ಯಜಮಾನ್ರಿಗೆ ಆಯುಷ್ಗೆ ಇಬ್ರಿಗೂ ಕೂಡ ಲೇಟ್ ಆಗುತ್ತೆ ಸ್ಕೂಲ್ಗೆ ಮತ್ತು ಕೆಲಸಕ್ಕೆ. ಹಾಗಾಗಿ ಟೆನ್ಷನ್ ತೊಗೊಳ್ಳೋದು ಬೇಡ, ಸಂಜೆಗೆ ಆರಾಮಾಗಿ ನಿಧಾನವಾಗಿ ಪೂಜೆ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಮಾರ್ನಿಂಗ್ ಪೂಜೆ ಏನೂ ಮಾಡಲಿಲ್ಲ. ಅದು ಸಂಜೆಗಂದರೆ ಆಯುಷ್ ಸ್ಕೂಲಿಂದ ಬಂದಮೇಲೆ ಪೂಜೆ ಮಾಡಲಿಕ್ಕೆ ಆಗೋದು. ಸೊ ಈಗ ಆಯುಷ್ ಸ್ಕೂಲಿಂದ ಬಂದಿದ್ದಾನೆ, ನಾಲ್ಕೂವರೆ ಆಗಿದೆ ಟೈಮು. ನಾನು ಹೋಗಿ ಸ್ನಾನ ಮುಗಿಸ್ಕೊಂಬಂದೆ, ನಂತರ ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಕೊಂಡೆ. ಸೊ ಬೆಳಗ್ಗೆಯಿಂದ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡೆ, ಆಚೆ ಎಲ್ಲ ತೊಳೆದೆ. ದೇವ್ರ ಮನೆ ಮಾತ್ರ ಸ್ನಾನ ಮುಗಿಸ್ಕೊಂಡಿದ್ದ ನಂತರನೇ ಕ್ಲೀನ್ ಮಾಡೋದು. ಸೊ ಆಗಲೇ ಸ್ನಾನ ಮುಗಿಸ್ಕೊಂಬಂದು ದೇವ್ರ ಮನೆಯನ್ನೆಲ್ಲ ಕ್ಲೀನ್ ಮಾಡಿಟ್ಟು ಸೊ ದೇವ್ರ ಪಾತ್ರೆನೆಲ್ಲ ತೊಳೆದಿಟ್ಟಿದ್ದೆ. ಆ್ಯಕ್ಚುಲಿ ಈಗ ಒಂದು ಕಾಟನ್ ಕ್ಲಾತಿಂದ ಆ ದೇವ್ರ ಪಾತ್ರೆನೆಲ್ಲ ನೀಟಾಗಿ ಉಜ್ಕೊಂಡೆ, ನೀರೆಲ್ಲ ಹೋಗಲಿ ಅಂತ ಹೇಳಿ. ಹಾಗೆ ಇವತ್ತು ಕಳಶನ ಇಟ್ಟು ಪೂಜೆ ಮಾಡೋಣ ಅನ್ಕೊಂಡಿದ್ದೀನಿ. ಸೊ ಹಾಗಾಗಿ ವೀಳ್ಯದೆಲೆನೂ ಕೂಡ ತರಿಸಿದ್ದೀನಿ, ಅದನ್ನೇ ವಾಶ್ ಮಾಡ್ಕೊಳ್ತಿದ್ದೀನಿ. ಹಾಗೆ ಕಳಶಕ್ಕೆ ನಾನು ತೆಂಗಿನಕಾಯಿನೂ ಕೂಡ ಇಡ್ತಿದ್ದೀನಿ. ಕೆಲವೊಬ್ರು ಹಾಗೆ ಖಾಲಿ ಕಳಶನೂ ಕೂಡ ಇಟ್ಟು ಪೂಜೆ ಮಾಡೋರು ಇದ್ದಾರೆ. ಸೊ ಬಟ್ ನಮ್ದೇನು ಪದ್ಧತಿ ಎಲ್ಲ ನಾರ್ಮಲಾಗಿ ನನಗೆ ಹೇಗೆ ಮಾಡಬೇಕು ಅನ್ಸುತ್ತೋ ಮನಸ್ಸಿಗೆ ಆ ರೀತಿ ಪೂಜೆನ ಮಾಡ್ತೀನಿ. ಕೆಲವೊಮ್ಮೆ ಉಪ್ಪಿನ ದೀಪ ಹಚ್ಚಿ ಪೂಜೆ ಮಾಡ್ತೀನಿ, ಮತ್ತು ಇನ್ನು ಕೆಲವೊಮ್ಮೆ ಖಾಲಿ ಕಳಶ ಇಟ್ಟು ಕೂಡ ಪೂಜೆ ಮಾಡ್ತೀನಿ. ಹಾಗೆ ಕಳಶಕ್ಕೆ ತೆಂಗಿನಕಾಯಿ ಇಟ್ಟು ಕೂಡ ಪೂಜೆ ಮಾಡ್ತೀನಿ. ಅದೇ ರೀತಿ ಪೂಜೆ ಮಾಡ್ತೀನಿ ಅಂತ ನಾನು ಹೇಳೋದಿಲ್ಲ. ಸೊ ನನ್ನ ಮನಸ್ಸಿಗೆ ಏನು ಅನ್ಸುತ್ತೋ ಅದೇ ರೀತಿ ನಾನು ಪೂಜೆ ಮಾಡೋದು. ಮತ್ತು ಉಪ್ಪಿನ ದೀಪದ ಬಗ್ಗೆ ಕೆಲವೊಂದಷ್ಟು ವೀಡಿಯೋಗಳು ವೈರಲ್ ಆಗ್ತಿದೆ. ಸೊ ಯೂಟ್ಯೂಬಲ್ಲಿ ಮತ್ತು ಇನ್ಸ್ಟಾಲೆಲ್ಲ, ಅಂದರೆ ಉಪ್ಪಿನ ದೀಪ ಹಚ್ಚಿ ನಮಗೆ ಕಷ್ಟ ಬಂತು, ಈಗಾಯಿತು ಹಾಗಾಯಿತು, ಅಂದರೆ ಕೆಟ್ಟದಾಯಿತು ಅನ್ನೋದ್ರ ಬಗ್ಗೆ ಕೆಲವೊಂದಷ್ಟು ವೀಡಿಯೋಸು ವೈರಲ್ ಆಗ್ತಿದ್ದಾವೆ. ಸೊ ನಾನು ಹೇಳೋದೇನೆಂದರೆ ನನ್ನ ಅನುಭವ ನಾನು ನಿಮಗೆ ಹೇಳ್ತೀನಿ, ಯಾಕಂದರೆ ಬೇರೆಯವರು ಹೇಳಿದ ತಪ್ಪು ಅಂತಲೂ ಕೂಡ ನಾನು ಹೇಳಲಿಕ್ಕೆ ಹೋಗೋದಿಲ್ಲ. ಸೊ ನಾನು ಸುಮಾರು ಒಂದೆರಡು ವರ್ಷದಿಂದ ಉಪ್ಪಿನ ದೀಪನ ಹಚ್ಚುತ್ತಿದ್ದೀನಿ. ನೀವು ನೋಡ್ತಿರಬಹುದು ನನ್ನ ಹಳೆಯ ವೀಡಿಯೋಸಲ್ಲಿ. ಬಟ್ ಯಾವತ್ತೂ ಕೂಡ ನನಗೆ ನೆಗೆಟಿವ್ ಫೀಲ್ ಆಗಲಿಲ್ಲ. ಮತ್ತು ಉಪ್ಪಿನ ದೀಪ ಹಚ್ಚಿದ್ದಕ್ಕೆ ನಮ್ಮ ಮನೇಲಿ ಈಗಾಯಿತು ಆಗಾಯಿತು ಕೆಟ್ಟದ್ದಾಯಿತು ಅನ್ನೋ ಫೀಲು ಕೂಡ ನಮ್ಗೆ ಯಾವತ್ತೂ ಕೂಡ ಆಗಲಿಲ್ಲ. ಸೊ ಉಪ್ಪಿನ ದೀಪ ಹಚ್ಚಿದ ಮೇಲೆ ನಮಗೆ ಒಂದು ರೀತಿ ಒಳ್ಳೇದಾಗಿದೆ. ಸೊ ಹಾಗಾಗಿನೇ ನಾನು ಉಪ್ಪಿನ ದೀಪದ ಬಗ್ಗೆನೇ ಒಂದು ವಿಡಿಯೋ ಮಾಡಿದ್ದೆ. ಸೊ ಯೂಟ್ಯೂಬ್ಗೂ ಕೂಡ ಅಪ್ಲೋಡ್ ಮಾಡಿದ್ದೆ. ಆ ವಿಡಿಯೋ ತುಂಬಾ ವೈರಲ್ ಆಗಿತ್ತು. ಸೊ ನಾನು ಯಾವಾಗ ಅಪ್ಲೋಡ್ ಮಾಡಿದ್ದು ಒಂದು ಎರಡು ವರ್ಷದ ಹಿಂದೆ ಅನಿಸುತ್ತೆ, ಆಗಲೂ ಕೂಡ ವೈರಲ್ ಆಗಿತ್ತು. ಈಗಲೂ ಸಹ ಆ ವಿಡಿಯೋನ ಕೆಲವೊಂದಷ್ಟು ಜನ ಸರ್ಚ್ ಮಾಡಿ ನೋಡ್ತಿರ್ತಾರೆ. ಈ ಉಪ್ಪಿನ ದೀಪದ ಬಗ್ಗೆ ಬೇರೆ ಏನೂ ಹೇಳೋದಿಲ್ಲ, ನನಗಂತೂ ಒಳ್ಳೇದಾಗಿದೆ. ಸೊ ಅದಷ್ಟೇ, ಅದನ್ನು ಮಾತ್ರ ಹೇಳಬಲ್ಲೆ ನಾನು. ಕಳ್ಶಕ್ಕೆ ಇಡಲಿಕ್ಕೆ ತೆಂಗಿನಕಾಯಿಯನ್ನು ತೊಗೊಂಡಿದ್ದೀನಲ್ವ, ಸೊ ಸೈಜಲ್ಲಿ ದೊಡ್ಡದಿದೆ, ಕಳ್ಶಕ್ಕಾಗುತ್ತೋ ಇಲ್ವೋ ಅಂತ ನೋಡಿ ಇಡ್ತಿದ್ದೀನಿ. ಮತ್ತೆ ಬಿದ್ದರೆ ಕಷ್ಟ ಅಲ್ವಾ, ಸೊ ಹಾಗಾಗಿ ನೋಡಿ ಚೆಕ್ ಮಾಡಿ ಇಡ್ತಿದ್ದೀನಿ. ನಮ್ಮ ಲಕ್ಕಿ ನೋಡಿ, ಸೊ ವಿಡಿಯೋ ಮಾಡಲಿಕ್ಕೆ ಸ್ಟ್ಯಾಂಡಿಗೆ ಫೋನ್ ಹಾಕಿ ಇಟ್ಟಿದ್ರೆ ಅದನ್ನೆಲ್ಲ ಬೀಳಿಸ್ತಿದ್ದಾನೆ. ಪೂಜೆ ಮಾಡ್ತಿದ್ನಾ, ಸೊ ಒಳಗಡೆ ಬಂದ ದೇವ್ರ ಮನೆ ಒಳಗಡೆ, ನಾನು ಬಿಡಲಿಲ್ಲ, ಹಾಗೆ ಗದರಿಸಿ ಕಳಿಸಿದ್ದಕ್ಕೆ ಅಲ್ಲೋಗಿ ಫೋನ್ ಇಟ್ಟಿದ್ನಲ್ವ ಸ್ಟ್ಯಾಂಡನ್ನು ತೆಗೆದು ಕೆಳಗಡೆ ಬೀಸೇ ಬಿಟ್ಟ. ಮೊನ್ನೆ ಎಲ್ಲ ಫೋನ್ನ ಕೆಳಗಡೆ ಬೀಸಿ ಹಾಳು ಮಾಡಿದ್ದ. ಸೊ ಆಗಲೂ ಕೂಡ ರಿಪೇರಿ ಮಾಡಿಸ್ಕೊಂಡ್ ಬಂದಿದ್ದಾರೆ. ಮತ್ತೆ ಇವತ್ತು ಕೂಡ ಬೀಳ್ಸಿದ್ದಾನೆ, ಬಟ್ ಏನೂ ಆಗಲಿಲ್ಲ, ಗಾಡ್ ಗ್ರೇಸ್. ಮತ್ತೇನಾದರೂ ಡ್ಯಾಮೇಜ್ ಆಗಿದ್ದಿದ್ರೆ ಖಂಡಿತ ಈ ಸಲ ಅಂತ ನಮ್ಮ ಯಜಮಾನ್ರು ರಿಪೇರಿ ಮಾಡಿಸ್ತಿರ್ಲಿಲ್ಲ, ಖಂಡಿತ ಬೈತಿದ್ರು. ನಮ್ಮ ಲಕ್ಕಿಗಂತೂ ಸಖತ್ ಕೋಪ, ಮೂಗ್ ಮೇಲೇನೆ ಕೋಪ ಇರುತ್ತೆ. ಸೊ ಕೋಪ ಬಂದಾಗ ಏನು ಮಾಡ್ತಾನೆ ಅವನಿಗೆ ಗೊತ್ತಿರಲ್ಲ. ಸೊ ಆ ರೀತಿ ಒಂದೊಂದ್ಸಲ ರಿಯಾಕ್ಟ್ ಮಾಡ್ತಾನೆ. ಎಷ್ಟು ಜೋರಾಗಿ ಬೀಸಿದ್ದಾನೆ ಗೊತ್ತಾ ಇವತ್ತು ಫೋನು. ಸೊ ಹಾಗೆ ಅವನನ್ನೊಂಚೂರು ಸಮಾಧಾನ ಪಡಿಸಿ ಆಯುಷ್ ಜೊತೆ ಗೇಟ್ ಹತ್ರ ಆಟ ಆಡಲಿಕ್ಕೆ ಬಿಟ್ಟು ಬಂದಿದ್ದೀನಿ. ಸೊ ಈಗ ಫಸ್ಟಿಗೆ ಕಳಶನೆಲ್ಲ ರೆಡಿ ಮಾಡಿಟ್ಟೆ. ಈಗ ಫೋಟೋಸ್ಗೆಲ್ಲ ಅರ್ಶಿನ ಕುಂಕುಮನ ಇಡ್ತಿದ್ದೀನಿ. ಇಷ್ಟು ದಿನ ಎಲ್ಲ ಅರ್ಶಿನ ಕಲಸಿ ಫಸ್ಟು ಅರ್ಶಿನ ಇಡ್ತಿದ್ದೆ, ಅದ್ರ ಮೇಲೆ ಕುಂಕುಮನ ಇಡ್ತಿದ್ದೆ. ಬಟ್ ಇವತ್ತು ನಾನು ವಿಭೂತಿಯನ್ನು ಕಲಿಸ್ಕೊಂಡಿದ್ದೀನಿ. ಸೊ ವಿಭೂತಿ ಫಸ್ಟು ಇಟ್ಟು ಅದ್ರ ಮೇಲೆ ಅರ್ಶಿನ, ಅದ್ರ ಮೇಲೆ ಕುಂಕುಮನ ಇಡ್ತಿದ್ದೀನಿ. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ. ಸೊ ನಾನು ಕೂಡ ಯಾವುದೋ ಇನ್ಸ್ಟಾದಲ್ಲಿ ಡೈಲಿ ವ್ಲಾಗ್ಸ್ನ ನೋಡ್ತಿದ್ದೆ, ಯಾರ್ದೋ ಗೊತ್ತಿಲ್ಲ, ಸೊ ನೆನಪಿಲ್ಲ. ಆಗ ಅವರು ಇದೇ ರೀತಿ ಅಂದರೆ ಫೋಟೋಸ್ಗೆಲ್ಲ ಫಸ್ಟು ವಿಭೂತಿ ಹಚ್ಚಿ ಅದ್ರ ಮೇಲೆ ಅರಿಶಿನ, ಅದ್ರ ಮೇಲೆ ಕುಂಕುಮ ಇಡ್ತಿದ್ರು. ತುಂಬ ಚೆನ್ನಾಗಿ ಕಾಣಿಸ್ತಿತ್ತು. ಸೊ ಹಾಗಾಗಿ ನಾನು ಕೂಡ ಇವತ್ತು ವಿಭೂತಿಯನ್ನು ಕಲಿಸ್ಕೊಂಡು ವಿಭೂತಿ ಹಚ್ಚಿ ಅದ್ರ ಮೇಲೆ ಅರಿಶಿನ ಮತ್ತು ಕುಂಕುಮನ ಹಚ್ಚುತ್ತಿದ್ದೆ. ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು ಗೊತ್ತಾ. ಸೊ ಹಾಗೆ ಕಳಶಕ್ಕೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಈಗ ಗಜಲಕ್ಷ್ಮಿ ದೀಪಕ್ಕೂ ಕೂಡ ಅದೇ ರೀತಿ ವಿಭೂತಿ ಅರಿಶಿನ ಕುಂಕುಮನೆಲ್ಲ ಇಡ್ತಿದ್ದೀನಿ. ಹಾಗೆ ಕಳಶದಲ್ಲಿ ನಾನು ತೆಂಗಿನಕಾಯಿ ಇಟ್ಟಿದ್ದೀನಲ್ವ, ಸೊ ತೆಂಗಿನಕಾಯಿ ಫುಲ್ಲು ನಾನು ಅರಿಶಿನವನ್ನು ಹಚ್ಚುತ್ತಿದ್ದೆ. ಬಟ್ ಇವತ್ತು ನಾನು ಅರಿಶಿನ ಫುಲ್ ಹಚ್ಚಲಿಲ್ಲ, ಸಿಂಪಲ್ಲಾಗಿ ಅರಿಶಿನ ಕುಂಕುಮನ ಈ ರೀತಿ ಬಟ್ಟು ರೀತಿ ಇಟ್ಟಿದ್ದೀನಿ. ತುಂಬಾ ಚಂದ ಕಾಣ್ತಿತ್ತು ಪ್ಲೇನಾಗಿ. ಅದ್ರ ಜೊತೆಗೆ ಗೆಜ್ಜೆ ವಸ್ತ್ರನೂ ಕೂಡ ಹಾಕಿ ಅಲಂಕಾರ ಮಾಡಿದ್ದೀನಿ. ಪೂಜೆಗೆಲ್ಲ ರೆಡಿ ಮಾಡ್ಕೊಂಡಿದ್ದಾಯಿತು. ಸೊ ಇನ್ನೇನು ದೀಪ ಹಚ್ಚಿ ಪೂಜೆ ಮಾಡಬೇಕಷ್ಟೇ. ಪೂಜೆ ಮಾಡೋದಕ್ಕೂ ಮುಂಚೆ ಸಂಜೆ ಆಗಿದೆ ಅಲ್ವಾ, ಸೊ ಗೇಟ್ ಹತ್ರ ಒಂದು ಪುಟ್ಟದಾದಂತಹ ರಂಗೋಲಿ ಹಾಕೋಣ ಅಂತ ರಂಗೋಲಿ ಹಾಕ್ತಿದ್ದೀನಿ. ಬೆಳಗ್ಗೆ ರಂಗೋಲಿ ಹಾಕಲಿಲ್ಲ ನಾನು, ಬೆಳಗ್ಗೆನೇ ಅನ್ಕೊಂಡೆ ಅಲ್ವಾ ಸಂಜೆ ಪೂಜೆ ಮಾಡೋಣ ಅಂತ. ಸೊ ಪೂಜೆ ಮಾಡೋ ಟೈಮ್ಗೆ ಸಂಜೆಗೇನೆ ನೀರೆಲ್ಲ ಹಾಕಿ ಗೇಟ್ ಮುಂದೆ ರಂಗೋಲಿ ಹಾಕೋಣ ಅಂತ ಸುಮ್ಮನಾದೆ. ಬೆಳಗ್ಗೆ ಏನೂ ಹಾಕಿರಲಿಲ್ಲ. ಟೈಮು ಸ್ವಲ್ಪ ಜಾಸ್ತಿನೇ ಆಗಿದೆ, ಸುಮಾರು ಒಂದು ಆರು ಕಾಲು ಆಗಿಬಿಟ್ಟಿತ್ತು ಅನಿಸುತ್ತೆ. ಸೊ ಹಾಗಾಗಿ ನಾನು ಚಿಕ್ಕದಾಗಿ ಚೊಕ್ಕವಾಗಿ ರಂಗೋಲಿಯನ್ನು ಹಾಕ್ತಿದ್ದೀನಿ.
ಸೊ ಸಂಜೆ ಆಗಿರೋದ್ರಿಂದ ಸ್ವಲ್ಪ ಬೆಳಕು ಕಡಿಮೆನೇ ಕಾಣಿಸ್ತಿದೆ. ಇವತ್ತು ನೋಡಿ ಹೊಸ್ತಿಲ ಮೇಲೆ ಹಾಕಿರುವಂತಹ ರಂಗೋಲಿ ತುಂಬಾ ಚೆಂದ ಕಾಣಿಸ್ತಿತ್ತು. ಹಾಗೆ ಗೇಟ್ ಹತ್ರ ಕೂಡ ಒಂದು ಪುಟ್ಟದಾದಂತಹ ರಂಗೋಲಿಯನ್ನು ಹಾಕಿ ಬಂದೆ. ಹಾಗೆ ಹೊಸ್ಲಿಗೂ ಕೂಡ ಅರಶಿನ ಕುಂಕುಮ ಇಟ್ಟು ರಂಗೋಲಿ ಹಾಕಿ ಹೂವನ್ನು ಕೂಡ ಇಟ್ಟೆ. ಹಾಗೆ ಬಾಗಲ ಮೇಲೆ ಓಮು, ಸ್ವಸ್ತಿಕ್ಕು, ತ್ರಿಶೂಲಂ ಮತ್ತು ಶ್ರೀಮನ ಬರೀತಿದ್ದೀನಿ. ಸೊ ಇವತ್ತು ನಾರ್ಮಲಾಗಿ ನಾನು ಅರಶಿನದಿಂದ ಬರೀತಿದ್ದೆ, ಬಟ್ ಇವತ್ತು ವಿಭೂತಿಯನ್ನು ಕಲಿಸ್ಕೊಂಡಿದ್ದೆ ಅಲ್ವಾ, ಹಾಗಾಗಿ ವಿಭೂತಿಯಿಂದನೇ ಬರೀತಿದ್ದೀನಿ. ಅದರ ಮೇಲೆ ಅರಶಿನ ಕುಂಕುಮನ ಇಟ್ಟು ಅಲಂಕಾರ ಮಾಡ್ತೀನಿ. ಹಾಗೆ ಬಾಗಿಲಿಗೆ ಗೆಜ್ಜೆ ವಸ್ತ್ರನೂ ಕೂಡ ಹಾಕ್ತೀನಿ. ಗೆಜ್ಜೆ ವಸ್ತ್ರ ಹಾಕೋದ್ರಿಂದ ನಮ್ಮ ಮೇನ್ ಡೋರ್ ಅಂತೂ ತುಂಬ ಚೆಂದ ಕಾಣುತ್ತೆ ಗೊತ್ತಾ. ಸೊ ಹೊರಗಡೆಯಿಂದ ಬಂದಿದ ತಕ್ಷಣ ಒಂಥರ ಪಾಸಿಟಿವ್ ಫೀಲ್ ಕೊಡುತ್ತೆ.
ಹಾಗೆ ಇವತ್ತು ಸಂಜೆ ಪೂಜೆ ಮಾಡ್ತಿರೋದ್ರಿಂದ ಹೊಸ್ಲತ್ರ ದೀಪ ಹಚ್ಚೋಣ ಅಂದ್ಕೊಂಡೆ. ಇವತ್ತು ಸಂಜೆ ಪೂಜೆ ಮಾಡ್ತಿರೋದ್ರಿಂದ ಸೊ ನೈಟಿ ಟೈಮು ಹೊಸ್ಲತ್ರ ಆ ಕಡೆ ಈ ಕಡೆ ದೀಪ ಹುರಿತಿದ್ರೆ ಒಂಥರ ಪಾಸಿಟಿವ್ ಫೀಲ್ ಚೆನ್ನಾಗಿರುತ್ತೆ ಅಂತ ಅಂದ್ಕೊಂಡೆ. ಬಟ್ ಹೊರಗಡೆ ನೋಡಿದ್ರೆ ತುಂಬಾ ಗಾಳಿ ಇದೆ. ಹಾಗಾಗಿ ನಾನೇನು ಮಾಡ್ತಿದ್ದೀನಿ ಅಂದರೆ ಒಂದು ಬಟ್ಲನ ತೊಗೊಂಡು ಅದಕ್ಕೆ ನೀರನ್ನು ತುಂಬಿಸಿ ಸ್ವಲ್ಪ ಸೇವಂತಿ ಹೂವು, ಅದರ ಮೇಲೆ ರೋಸಸ್ಸು ಹಾಗೆ ಇಟ್ಟಿದ್ದೀನಿ. ಅದ್ರ ಜೊತೆಗೆ ಧೂಪವನ್ನು ಸಹ ಇವತ್ತು ನಾನು ಹೊರಗಡೆನೇ ಹಚ್ಚುತ್ತಿದ್ದೀನಿ. ಟೈಮ್ ನೋಡಿದ್ರಲ್ವ, ಆರು ಮುಕ್ಕಾಲಾಗಿದೆ. ಆಲ್ಮೋಸ್ಟು ಎಲ್ಲ ಕೆಲಸನೂ ಮುಗೀತು. ಅಂದರೆ ಪೂಜೆ ಕೆಲಸ, ರಂಗೋಲಿ ಹಾಕಿದ್ದು, ಹೊಸ್ಲಿಗೆ ಅರಿಶಿನ ಕುಂಕುಮ ಇಟ್ಟಿದ್ದು, ಮತ್ತು ಬಾಗಿಲಿಗೆ ಓಮೋ ಸ್ವಸ್ತಿಕು ಅದನ್ನೆಲ್ಲ ಬರೆದು ಗೆಜ್ಜೆ ವಸ್ತ್ರ ಹಾಕಿದ್ದೆಲ್ಲ ಮುಗೀತು. ಸೊ ಇನ್ನೇನು ದೀಪ ಹಚ್ಚಿ ಪೂಜೆ ಮಾಡಬೇಕು. ಆ್ಯಕ್ಚುಲಿ ತಲೆ ಬಾಚ್ಕೊಂಡು ದೀಪ ಹಚ್ಚೋಣ ಅಂದ್ಕೊಂಡೆ, ಬಟ್ ಟೈಮ್ ಇಲ್ಲ, ನೋಡಿದ್ರಲ್ವ ಆರು ಮುಕ್ಕಾಲು ಆಗೋಗಿದೆ. ಹಾಗೆ ಕೂದಲನ್ನೆಲ್ಲ ಮೇಲಕ್ಕೆ ಗಂಟು ಹಾಕೊಂಡು ದೀಪ ಹಚ್ಚಿ ಪೂಜೆ ಮಾಡ್ತಿದ್ದೀನಿ. ಆ್ಯಕ್ಚುಲಿ ಒಂದು ಐದೂವರೆಯಿಂದ ಆರು ಗಂಟೆ ಒಳಗಡೆ ಪೂಜೆ ಮಾಡಿದ್ದಿದ್ರೆ ಚೆಂದ ಇರ್ತಿತ್ತಲ್ವ, ಬಟ್ ಆದರೂ ಕೂಡ ಇವತ್ತು ಸ್ವಲ್ಪ ಲೇಟೇ ಆಯಿತು, ಪರವಾಗಿಲ್ಲ. ಇನ್ನೊಂದು ನಮ್ಮ ವಾಚಲ್ಲಿ ಫಿಫ್ಟೀನ್ ಮಿನಿಟ್ಸು ಜಾಸ್ತಿನೇ ಇಟ್ಟಿದ್ದೀವಿ, ಅಂದರೆ ಫಾಸ್ಟಾಗಿ ಇಟ್ಟಿದ್ದೀವಿ. ಸೊ ಮಾರ್ನಿಂಗ್ ಸ್ವಲ್ಪ ಎದ್ದೇಳೋದು ಲೇಟಾಗಿ ಎದ್ದೇಳ್ತೀವಿ, ಮತ್ತು ಕೆಲ್ಸಕ್ಕೆ ಹೋಗೋದು, ಸ್ಕೂಲ್ಗೆ ಹೋಗೋದೆಲ್ಲ ಸ್ವಲ್ಪ ಲೇಟ್ ಆಗುತ್ತೆ ಅಂತ ಹೇಳಿ ಟ್ವೆಲ್ ಟು ತರ್ಟೀನ್ ಮಿನಿಟ್ಸ್ ಎಕ್ಸಾಕ್ಟಾಗಿ ನಾವು ಫಾಸ್ಟಾಗಿ ಇಟ್ಟಿದ್ದೀವಿ. ಎಕ್ಸಾಕ್ಟ್ಲಿ ಈಗ ಒಂದು ಆರೂವರೆ ಆಗಿರಬಹುದು ಟೈಮು. ಈಗ ಪೂಜೆ ಮಾಡ್ತಿದ್ದೀನಿ. ಪೂಜೆ ಎಲ್ಲ ಮುಗೀತು. ಈಗ ಅಡುಗೆ ಮನೆಗೆ ಬಂದಿದ್ದೀನಿ. ಸೊ ನಮ್ಮ ಯಜಮಾನರು ಬೋಂಡ ಮತ್ತು ವಡೆನ ತೊಗೊಂಬಂದಿದ್ದಾರೆ. ನಮ್ಮೂರಲ್ಲೇ ಮಾಡ್ತಾರೆ ಬೋಂಡ ಮತ್ತು ವಡೆ, ಬಜ್ಜಿ ಮತ್ತು ಆಲೂಗಡ್ಡೆ ಬೋಂಡ ಎಲ್ಲನೂ ಕೂಡ ಮಾಡ್ತಾರೆ. ಹಾಗೆ ಮೊಟ್ಟೆ ಬೋಂಡನೂ ಕೂಡ ಮಾಡ್ತಾರೆ. ಈ ಬೋಂಡ, ವಡೆ, ಬಜ್ಜಿ ಎಲ್ಲ ನಮ್ಮ ಅಕ್ಕನಿಗೆ ಮೋಸ್ಟ್ ಫೇವ್ರೇಟು ಗೊತ್ತಾ. ಸೊ ಇನ್ನೊಂದು ವಿಷಯ ನೆನಪಾಗುತ್ತೆ ನನಗೆ ಈ ಬೋಂಡ ಬಜ್ಜಿ ಎಲ್ಲ ನೋಡಿದಾಗ. ನಾನು ಚಿಕ್ಕ ವಯಸ್ಸಲ್ಲೆಲ್ಲ ನಮ್ಮಮ್ಮ ನಮ್ಮಪ್ಪ ಎಲ್ಲ ವೀಕ್ಲಿ ಒನ್ ಟೈಮ್ ಅಂದರೆ ಸಂಡೇ ಸಂತೆ ನಡೆಯೋದು, ಭಾನುವಾರ ಸಂತೆಗೆ ಹೋಗೋರು. ಸೊ ಆಗ ಸಂತೆಗೆ ಹೋದರೆ ಪಕ್ಕ ಚಿಕನ್ನು, ಅದ್ರ ಜೊತೆಗೆ ಕಡಲೆಪುರಿ ಮತ್ತು ಈ ಬೋಂಡ ಬಜ್ಜಿ ಕಟ್ಟಿಸ್ಕೊಂಬರೋರು. ಮಿಸ್ಸೇ ಮಾಡ್ತಿರ್ಲಿಲ್ಲ ಗೊತ್ತಾ. ಈ ಮೂರಂತೂ ಸಂತೆಗೆ ಹೋದರೆ ಪಕ್ಕಾ ಇರ್ತಿತ್ತು. ಸೊ ಆಗ ನಾವು ಎಷ್ಟು ಇಷ್ಟಪಟ್ಟು ತಿಂತಿದ್ವಿ ಗೊತ್ತಾ ಬೋಂಡ. ಆಗ ನಮ್ಮ ಕಡೆ ಎಲ್ಲ ಹೋಟೆಲ್ಸ್ ಏನೂ ಇರ್ತಿರ್ಲಿಲ್ಲ. ಅದ್ರ ಜೊತೆಗೆ ಮನೆಯಲ್ಲೂ ಕೂಡ ಹಬ್ಬದ ಟೈಮಲ್ಲಿ ಮಾತ್ರ ಬೋಂಡ ಬಜ್ಜಿ ಮಾಡ್ತಿರೋರು. ಸೊ ವೀಕ್ಲಿ ಒನ್ ಟೈಮ್ ಈ ರೀತಿ ಸಂತೆಯಿಂದ ತರೋರಲ್ವ, ನಮಗೆ ಒಂಥರ ಖುಷಿನೇ ಅದು. ಹಾಗೆ ಪೂಜೆ ಎಲ್ಲ ಮಾಡ್ಕೊಂಡ್ವಲ್ವ, ಹಾಗಾಗಿ ಸ್ವೀಟ್ ಏನಾದರೂ ಮಾಡೋಣ ಅಂತ ಹೇಳಿ ನಾನು ಶಾವಿಗೆ ಪಾಯಸನ ಮಾಡ್ತಿದ್ದೀನಿ. ತುಂಬ ದಿನ ಆಯಿತು, ಇತ್ತೀಚೆಗೆ ಮಾಡಲೇ ಇಲ್ಲ ನಾನು ಮನೇಲಿ ಸ್ವೀಟು. ಹಾಗಾಗಿ ಶಾವಿಗೆ ಪಾಯಸನ ಮಾಡ್ಕೊಳ್ತಿದ್ದೀನಿ.
ಅದ್ರ ಜೊತೆಗೆ ಫಸ್ಟಿಗೆ ಮುದ್ದೆ ಮತ್ತು ತರಕಾರಿ ಸಾಂಬಾರು ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಬಟ್ ಟೈಮ್ ಆಲ್ರೆಡಿ ಒಂದು ಏಳುವರೆ ಆಗೋಗಿದೆ. ಹಾಗಾಗಿ ಫ್ರೈಡ್ ರೈಸ್ ಮಾಡೋಣ ಸಿಂಪಲ್ಲಾಗಿ ಅಂತ ಹೇಳಿ ಫ್ರೈಡ್ ರೈಸ್ಗೆ ಇಲ್ಲಿ ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಬಿಡಿಸ್ಕೊಳ್ತಿದ್ದೀನಿ. ಇವತ್ತು ಟಿ ವಿ ಮುಂದೆ ಕೂತ್ಕೊಂಡು ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ಬಿಡಿಸ್ಕೊಳ್ತಿದ್ದೀನಿ. ಸಾಮಾನ್ಯವಾಗಿ ನಾನು ಕಿಚನಲ್ಲೇ ಮಾಡ್ಕೊಳ್ತೀನಿ, ಬಟ್ಟು ಸೀರಿಯಲ್ ನೋಡಬೇಕು ಅಂತ ಹೇಳಿ ಹಾಲಲ್ಲಿ ಕೂತಿದ್ದೀನಿ. ಸೊ ಇತ್ತೀಚೆಗಂತೂ ಒಂದಷ್ಟು ಸೀರಿಯಲ್ಸು ತುಂಬಾ ಚೆಂದ ಇದೆ ಗೊತ್ತಾ, ಲಕ್ಷ್ಮೀ ಬಾರಮ್ಮ ಕಲರ್ಸ್ ಕನ್ನಡದಲ್ಲಿ. ಮತ್ತು ಮೋಸ್ಟ್ ಫೇವ್ರೇಟ್ ಅಂದರೆ ನನಗಂತೂ ಒನ್ ವೀಕಿಂದ ಈ ಸುವರ್ಣದಲ್ಲಿ ಆಸೆ ಅನ್ನೋ ಸೀರಿಯಲ್ ಬರುತ್ತಲ್ವ, ಸಖತ್ತಾಗಿದೆ. ಸೊ ಹಾಗಾಗಿ ಈ ಸೀರಿಯಲ್ನ ನೋಡಿಕೊಂಡು ಈರುಳ್ಳಿ ಬೆಳ್ಳುಳ್ಳಿನೆಲ್ಲ ಕಟ್ ಮಾಡಿಕೊಂಡು ಬಿಡಿಸ್ಕೊಂಡ್ ಬಂದಿದ್ದೀನಿ. ಹಾಗೆ ಪಾಯಸನೂ ಕೂಡ ರೆಡಿಯಾಗಿದೆ. ಸೊ ಹೇಗಿದ್ರು ಪೂಜೆ ಮಾಡಿದ್ದೀನಲ್ವ, ದೇವ್ರ ಮುಂದೆ ಪ್ರಸಾದವಾಗಿ ಇಡೋಣ ಅಂತ ಹೇಳಿ ಒಂದು ಬಟ್ಲಿಗೆ ಪಾಯಸವನ್ನು ಹಾಕಿ ದೇವ್ರ ಮುಂದೆ ಇಟ್ಟು ಬಂದಾಯಿತು. ಸೊ ಈಗ ಫ್ರೈಡ್ ರೈಸ್ ಮಾಡಲಿಕ್ಕೆ ಹಸಿಮೆಣಸಿನ್ಕಾಯಿ ಒಂದು ಸ್ವಲ್ಪ ಬಿಡಿಸ್ಕೊಳ್ತಿದ್ದೀನಿ. ಆ್ಯಕ್ಚುಲಿ ಬರೀ ಪೌಡರ್ ಹಾಕಿ ಮಾಡಿದ್ರು ಕೂಡ ಟೇಸ್ಟು ಚೆನ್ನಾಗಿರುತ್ತೆ. ಸೊ ಒಂದಷ್ಟು ಡಿಶಸ್ ಇರುತ್ತಲ್ವ, ಅದೊಂಚೂರು ಸ್ಪೈಸಿಯಾಗಿದ್ರೇ ತಿನ್ನಲಿಕ್ಕೆ ಚೆಂದ. ಈ ಫ್ರೈಡ್ ರೈಸು, ಎಗ್ ರೈಸು ಮತ್ತು ಬಿರಿಯಾನಿ, ನಾನ್ ವೆಜ್ ಐಟಮು ಇದೆಲ್ಲ ಒಂಚೂರು ಸ್ಪೈಸಿ ಇದ್ರೇ ಅಲ್ವಾ ತಿನ್ನೋಂಗೆ ಆಗೋದು. ಹಾಗಾಗಿ ಒಂದು ನಾಲ್ಕರಿಂದ ಐದು ಹಸಿಮೆಣಸಿನ್ಕಾಯನ್ನು ಹಾಕ್ತಿದ್ದೀನಿ. ಸೊ ಆಗಲೇ ಅನ್ನನೂ ಕೂಡ ಮಾಡಿಟ್ಟಿದ್ದೆ. ಈಗ ಫ್ರೈಡ್ ರೈಸು ಕೂಡ ರೆಡಿಯಾಗಿದೆ, ಬಿಸಿ ಬಿಸಿಯಾಗಿ ಎಗ್ ಫ್ರೈಡ್ ರೈಸು, ಅದ್ರ ಜೊತೆಗೆ ಪಾಯಸನೂ ಕೂಡ ರೆಡಿಯಾಗಿದೆ. ಆ್ಯಕ್ಚುಲಿ ತರಕಾರಿ ಏನೂ ಇಲ್ಲ, ಸೊ ತರಕಾರಿ ಎಲ್ಲ ಖಾಲಿಯಾಗಿದೆ. ಹಾಗಾಗಿ ಪ್ಲೇನಾಗಿ ಫ್ರೈಡ್ ರೈಸ್ ಮಾಡೋಣ ಅಂದ್ಕೊಂಡ್ರೆ ನಮ್ಮ ಆಯುಷು ಕೇಳಲೇ ಇಲ್ಲ, ಅವರಪ್ಪನ ಹತ್ರ ದುಡ್ಡು ಇಸ್ಕೊಂಡೋಗಿ ಮೊಟ್ಟೆನ ತೊಗೊಂಬಂದಿದ್ದ. ಸೊ ಹೇಗಿದ್ರು ಪೂಜೆ ಎಲ್ಲ ಮುಗ್ದಿತ್ತಲ್ವ, ಹಾಗಾಗಿ ಎಗ್ ಫ್ರೈಡ್ ರೈಸನ್ನೇ ಮಾಡಿಕೊಂಡೆ. ಹಾಗೆ ಆಯುಷ್ಗೆ ಫಸ್ಟ್ ಟೈಮ್ ಎಕ್ಸಾಮ್ಸ್ ಎಲ್ಲ ನಡೀತಾ ಇದೆ, ನಾಳೆ ಕನ್ನಡ ಸಬ್ಜೆಕ್ಟ್ ಅಂತೆ. ಸೊ ಹಾಗಾಗಿ ಒಂಚೂರು ಕ್ಲಾಸ್ ವರ್ಕ್ಸ್ ಎಲ್ಲ ಚೆಕ್ ಮಾಡಿ ಹೇಳ್ಕೊಡೋಣ ಅಂತ ಇಲ್ಲಿ ಕೂತಿದ್ದೀನಿ. ಹಾಗೆ ಆಯುಷ್ಗೆ ಒಂದು ಸ್ವಲ್ಪ ಹೇಳ್ಕೊಟ್ಟು ಸೊ ಎಲ್ಲರೂ ಕೂಡ ಊಟ ಮುಗಿಸ್ಕೊಂಡ್ವಿ. ಲಕ್ಕಿ ಯಾಕೋ ಸಂಜೆಯಿಂದ ಲೈಟಾಗಿ ಕೆಮ್ತಿದ್ದಾನೆ. ಮನೇಲಿ ಸದ್ಯಕ್ಕೆ ಕಾಫ್ ಸಿರಪು ಸಹ ಖಾಲಿಯಾಗಿದೆ. ಹಾಗಾಗಿ ಸ್ವಲ್ಪ ಮನೆ ಮದ್ದನ್ನು ಮಾಡೋಣ ಅಂತ ಹೇಳಿ ಇಲ್ಲಿ ಒಂದಷ್ಟು ತುಳಸಿ ಎಲೆನ ತೊಗೊಂಡೋಗೋಣ ಅಂತ ಬಂದೆ ಗೇಟ್ ಕಡೆ. ಸೊ ಒಂದಷ್ಟು ತುಳಸಿ ಎಲೆನ ತೊಗೊಂಡು ಹೋಗ್ತಿದ್ದೀನಿ. ಅದ್ರ ಜೊತೆಗೆ ಒಂದು ದೊಡ್ಡ ಪತ್ರೆ ಎಲೆನೂ ಕೂಡ ತೊಗೊಳ್ತಿದ್ದೀನಿ. ಸೊ ಇತ್ತೀಚೆಗೆ ಕೋತಿ ಕಣ್ಣಿಗೆ ಬಿದ್ದಿಲ್ಲ ದೊಡ್ಡ ಪತ್ರೆ ಗಿಡ, ಹಾಗಾಗಿ ಚೆಂದ ಇದೆ ಎಲೆ ಎಲ್ಲ. ಕೋತಿ ಕಣ್ಣಿಗೆ ಏನಾದರೂ ಬಿದ್ದರೆ ಅದರಲ್ಲಿ ಒಂದು ಎಲೆನೂ ಉಳಿಸೋದಿಲ್ಲ, ಎಲ್ಲನೂ ಕೂಡ ತಿನ್ಕೊಳ್ತವೆ. ಒಂದು ವಿಳೆದೆಲೆ, ಒಂದೇ ಒಂದು ಮೆಣಸಿನಕಾಳು, ಸೊ ತುಳಸಿ ಮತ್ತು ದೊಡ್ಡ ಪತ್ರೆ ಇಷ್ಟನ್ನು ಹಾಕಿ ಚೆನ್ನಾಗಿ ಜಜ್ಜಿ ಅದರ ರಸವನ್ನು ತೆಗೆದು ಲಕ್ಕಿಗೆ ಕುಡಿಸ್ತೀನಿ. ಕಾಫ್ ಸ್ವಲ್ಪ ಕಡಿಮೆ ಆಗುತ್ತೆ. ಸೊ ಇದಿಷ್ಟು ಫ್ರೈಡೇ ವ್ಲಾಗ್ ಆಗಿರುತ್ತೆ. I hope ಎಲ್ಲರಿಗೂ ಸಹ ಈ ವ್ಲಾಗ್ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತಿದ್ದೀನಿ. ಯಾರಿಗೆಲ್ಲ ಈ ವ್ಲಾಗ್ ಇಷ್ಟ ಆಗಿದೆಯೋ ಪ್ಲೀಸ್ ದಯವಿಟ್ಟು ಮಿಸ್ ಮಾಡದೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಈ ವಿಡಿಯೋಗೆ ಒಂದು ಪುಟ್ಟ ಲೈಕ್ ಕೊಡಿ. ಎಲ್ಲರಿಗೂ ಕೂಡ thank you so much. Bye.